ಹಾಸನದಲ್ಲಿ ಗಣೇಶ ಮೆರವಣಿಗೆ ದುರಂತಕ್ಕೆ ಇದೀಗ ಪ್ರಧಾನಿ ಮೋದಿ ಅವರು ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. ಇದೊಂದು ಹೃದಯ ವಿದ್ರಾವಕ ಘಟನೆ ಅಂತ ಹೇಳಿ ಪ್ರಧಾನಿಯವರು ಪೋಸ್ಟ್ ಮಾಡಿದ್ದಾರಂತೆ. ಎಕ್ಸ್ ಮೂಲಕ ಮೃತರಿಗೆ ಸಂತಾಪ ಸೂಚಿಸಿದ್ದಾರೆ ಪ್ರಧಾನಿ ಮೋದಿ. ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಪ್ರಧಾನಿ ಮೋದಿ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ದಾರೆ. ಪಿಎಂ ರಾಷ್ಟ್ರೀಯ ಪರಿಹಾರ ನಿಧಿಯಿಂದ ಮೃತರಿಗೆ ತಲಾ 6 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಇನ್ನು ಗಾಯಾಳುಗಳಿಗೆ ತಲಾ 50,000 ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅವರು ಎಕ್ಸ್ ಅಲ್ಲಿ ಪೋಸ್ಟ್ ಮಾಡುವ ಮೂಲಕ ಈ ಒಂದು ಪೋಸ್ಟ್ ಮಾಡಿರುವಂತದ್ದು, ಪೋಸ್ಟ್ ಮಾಡಿ ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ. ಏನು ಅಂತಂದ್ರೆ ಇದೊಂದು ಹೃದಯ ವಿದ್ರಾವಕ ಘಟನೆ ಇದು ಅಂತ ಹೇಳಿ ಪೋಸ್ಟ್ ಮಾಡಿದ್ದಾರೆ. ನೋಡಿ, ಇದು ಟ್ವೀಟ್ ಅವ್ರು ಮಾಡಿರುವಂತಹ ಪೋಸ್ಟ್. ಎಕ್ಸ್ ಮೂಲಕ ಮೃತರಿಗೆ ಸಂತಾಪ ಸೂಚಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಈಗಾಗಲೇ ನಮ್ಮ ರಾಜ್ಯ ಸರ್ಕಾರದಿಂದಲೂ ಕೂಡ 5 ಲಕ್ಷ ರೂಪಾಯಿ ಪರಿಹಾರ ಧನವನ್ನ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ನಿನ್ನೆ ರಾತ್ರಿನೇ ಘೋಷಣೆ ಮಾಡಿದ್ರು. ಅಂದ್ರೆ ಈ ಒಂದು ಘಟನೆ ಏನಾಯಿತು, ಇದಾಗಿದ್ದು ಒಂದು ಸ್ವಲ್ಪ ಹೊತ್ತಲ್ಲೇ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಪೋಸ್ಟ್ ಮಾಡ್ತಾರೆ. ಅಂತಂದ್ರೆ ಈ ಒಂದು ಘಟನೆ ಏನಿದೆ ನಿಜವಾಗ್ಲೂ ತುಂಬಾ ದುಃಖ ತಂದಿದೆ. ಈ ಒಂದು ವಿಡಿಯೋ ಇರ್ಬೋದು, ಈ ಒಂದು ಘಟನೆ ನಿಜವಾಗ್ಲೂ ಮರೆಯಕ್ಕಾಗ್ತಾ ಇಲ್ಲ, ನೋಡಿದ್ರೆ ಭಯ ಆಗ್ತಾ ಇದೆ. ಸದ್ಯ ನಮ್ಮ ಕಡೆಯಿಂದ ಏನಾಗಬಹುದು, ಸರ್ಕಾರದಿಂದ ಏನಾಗಬಹುದು, ಅದು ರಾಜ್ಯ ಸರ್ಕಾರನೇ ಇರ್ಲಿ ಅಥವಾ ಕೇಂದ್ರದಿಂದನೇ ಇರ್ಲಿ, ಏನಾಗಬಹುದು ಅದನ್ನ ಮಾಡಬಲ್ಲರು. ಹಾಗಾಗಿ ಸದ್ಯ ಸಿಎಂ ಅವರು ಕೂಡ 5 ಲಕ್ಷ ಇದೀಗ ಪರಿಹಾರ ಧನವನ್ನ ಘೋಷಣೆ ಮಾಡಿರುವಂತದ್ದು. ಹಾಗಾಗಿ ಪ್ರಧಾನಿ ಮೋದಿ ಅವರು ಕೂಡ ಇದ್ರ ಬಗ್ಗೆ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಪೋಸ್ಟ್ ಮೂಲಕ ಮೃತರಿಗೆ ಸಂತಾಪವನ್ನ ಸೂಚಿಸಿದ್ದಾರೆ. ಅದರ ಜೊತೆಗೆ ಮೃತರ ಆತ್ಮಕ್ಕೆ ಶಾಂತಿ ಕೋರ್ತಾ ಇದ್ದೇವೆ ಅಂತ ಹೇಳಿ ಪೋಸ್ಟ್ ಮಾಡಿದ್ದಾರೆ. ಇದರ ಜೊತೆಗೆ ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳಿ ಸುಮಾರು 6 ಲಕ್ಷ ಪರಿಹಾರ ಧನ, ಅದರ ಜೊತೆಗೆ ಅಂದ್ರೆ ಯಾರ್ಯಾರು ಮೃತಪಟ್ಟಿದ್ದಾರೋ ಅವರ ಫ್ಯಾಮಿಲಿಗಳಿಗೆ, ಅವರ ಕುಟುಂಬಗಳಿಗೆ 6 ಲಕ್ಷ ರೂಪಾಯಿಯನ್ನ ಕೊಡುವಂತದ್ದು. ಅದರ ಜೊತೆಗೆ ಗಾಯಾಳುಗಳೇನಿದ್ದಾರೆ ಈಗಾಗಲೇ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ಹಾಗಾಗಿ ಅವರಿಗೆಲ್ಲರಿಗೂ ಕೂಡ ಒಂದು ಕಡೆ ಈಗಾಗಲೇ ಚಿಕಿತ್ಸೆ ಏನೋ ಫ್ರೀ ಇದೆ, ಖಂಡಿತ ಉಚಿತ ಚಿಕಿತ್ಸೆ ಕೊಡಲಾಗ್ತಾ ಇದೆ ಆಸ್ಪತ್ರೆಯಲ್ಲೆಲ್ಲ ಏನು ಅಡ್ಮಿಟ್ ಆಗಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ. ಅದರ ಜೊತೆಗೆ ಅವರಿಗೆಲ್ಲರಿಗೂ ಒಬ್ಬೊಬ್ಬರಿಗೂ 50,000 ರೂಪಾಯಿ ಪರಿಹಾರ ಧನವನ್ನ ಘೋಷಣೆ ಮಾಡಿರುವಂತದ್ದು. ಹಾಗಾಗಿ ಎಲ್ಲಾ ಮಾಹಿತಿಯನ್ನ ಇದೀಗ ಪಿಎಂ ಅವರು ಎಕ್ಸ್ ನಲ್ಲಿ ಪೋಸ್ಟ್ ಮಾಡುವ ಮೂಲಕ ಹಂಚಿಕೊಂಡಿದ್ದಾರೆ.